dccbank ಚುನಾವಣೆ ಡೇಲಿಗೇಟ್ ವಿಚಾರವಾಗಿ ಚರ್ಚೆ ನಡೆಸಲು ಹುಲುಗುಮ್ಮನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಕಚೇರಿಯಲ್ಲಿ ಸಂಘದ ಅಧ್ಯಕ್ಷ ಗೋವಿಂದ ರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ನಡೆದ ತುರ್ತು ಸಭೆಯಲ್ಲಿ ಮೂರನೇ ಎರಡರಷ್ಟು ಬಹುಮತದ ತೀರ್ಮಾನಕ್ಕೆ ಕೆಲ ಸದಸ್ಯರು ಒಪ್ಪದ ಕಾರಣ ಸಭೆಯಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾದ ಘಟನೆ ನಡೆಯಿತು. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಹುಲುಗುಮ್ಮನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಕಚೇರಿಯಲ್ಲಿ ಸಂಘದ ಅಧ್ಯಕ್ಷ ಗೋವಿಂದ ರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಡೆಲಿಗೇಟ್ ಮಾಡುವ ವಿಚಾರವಾಗಿ ತುರ್ತು ಸಭೆಯನ್ನು ಕರೆಯಲಾಗಿತ್ತು. ಈ ಹಿಂದೆ ನಡೆದ ಸಭೆಯಲ್ಲಿ ಎಂ ಶ್ರೀನಿವಾಸಪ್ಪ ಬಿನ್ ಮುನಿವೆಂಕಟಪ್ಪರವರನ್ನು ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಡೆಲಿಗೇಟ್ ಆಗಿ ಆಯ್ಕೆ ಮಾಡಿ ಕಳಿಸಲಾಗಿತ್ತು. ಇದನ್ನು ವಿರೋಧಿಸಿ ಸಂಘದ ನಿರ್ದೇಶಕ ಜಂಶಿಗಳ್ಳಿ ಮುನ್ನಾರಾಯಣಪ್ಪರವರು ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷ ಎಂ ಶ್ರೀನಿವಾಸಪ್ಪರವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಆರು ಜನ ನಿರ್ದೇಶಕರು ಮುನಿನಾರಾಯಣಪ್ಪರವರನ್ನು ಡೆಲಿಗೇಟ್ ಆಗಿ ತೀರ್ಮಾನ ಮಾಡಿರುತ್ತಾರೆ. ಇದನ್ನು ವಿರೋಧಿಸಿ ಸಂಘದ ಅಧ್ಯಕ್ಷ ಗೋವಿಂದ ರೆಡ್ಡಿ ಹಾಗೂ ಮೊದಲ ಡೆಲಿಗೇಟ್ ಎಂ ಶ್ರೀನಿವಾಸಪ್ಪ ಬಿನ್ ಮುನಿವೆಂಕಟಪ್ಪರವರು ಹೈಕೋರ್ಟ್ ಮೆಟ್ಟಿಲೇರಿದ್ದರು. ಕೋರ್ಟ್ನಲ್ಲಿ ಮುನಿನಾರಾಯಣಪ್ಪನವರ ಡೆಲಿಗೇಟ್ ವಜಾ ಆಗಿ ಮುನಿನಾರಾಯಣಪ್ಪರವರಿಗೆ ಮೂರನೇ ಮೀಟಿಂಗ್ ಮಾಡಿ ಮೊದಲನೇ ಮೀಟಿಂಗ್ಗೆ ಚಾಲೆಂಜ್ ಮಾಡಿ ಮೂರನೇ ಎರಡರಷ್ಟು ಬಹುಮತವನ್ನು ತೋರಿಸುವಂತೆ ಮುನಿನಾರಾಯಣಪ್ಪರವರಿಗೆ ಸೂಚಿಸಿರುವ ಹಿನ್ನೆಲೆಯಲ್ಲಿ ಕೋರ್ಟ್ನ ಆದೇಶದಂತೆ ಶನಿವಾರ ಸಂಘದ ಕಚೇರಿಯಲ್ಲಿ ಸಂಘದ ಅಧ್ಯಕ್ಷ ಗೋವಿಂದ ರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ನಡೆದ ತುರ್ತು ಸಭೆಯಲ್ಲಿ ಡೆಲಿಗೇಟ್ ಮಾಡುವ ವಿಚಾರವಾಗಿ ಎಲ್ಲ ನಿರ್ದೇಶಕರ ಸಮ್ಮುಖದಲ್ಲಿ ಚರ್ಚೆ ನಡೆದು ಶ್ರೀನಿವಾಸಪ್ಪರವರ ಪರ ಆರು ಮಂದಿ ನಿರ್ದೇಶಕರು ಸಹಿ ಮಾಡಿದರೆ, ಮುನಿನಾರಾಯಣಪ್ಪರವರ ಪರ ಆರು ಮಂದಿ ನಿರ್ದೇಶಕರು ಮತ್ತು ಚಿಂತಾಮಣಿ ಡಿಸಿಸಿ ಬ್ಯಾಂಕ್ನ ವ್ಯವಸ್ಥಾಪಕರ ಮತ ಸೇರಿ ಏಳು ಜನ ಆದರೂ ಕೂಡ ಮೂರನೇ ಮೀಟಿಂಗ್ನಲ್ಲಿ ಇಬ್ಬರಿಗೂ ಮೂರನೇ ಎರಡರಷ್ಟು ಬಹುಮತ ಸಿಗದ ಕಾರಣ ಸಭೆಯಲ್ಲಿ ಕೈಗೊಳ್ಳುವ ನಿರ್ಣಯಕ್ಕೆ ಪರ ಮತ್ತು ವಿರೋಧ ವ್ಯಕ್ತಪಡಿಸಿರುವುದರಿಂದ ಸಂಘದ ಸಿಇಒ ಅನಿತಾರವರು ಸಹಕಾರ ಸಂಘಗಳ ಉಪನಿರ್ದೇಶಕರ ಗಮನಕ್ಕೆ ತಂದು ಅವರು ಕೈಗೊಳ್ಳುವ ನಿರ್ಧಾರಕ್ಕೆ ಬದ್ಧರಾಗಿರುವುದಾಗಿ ತಿಳಿಸಿ ಸಭೆಯನ್ನು ಮುಕ್ತಾಯಗೊಳಿಸಿದರು. ಹಾಲಿ ಅಧ್ಯಕ್ಷ ಗೋವಿಂದ ರೆಡ್ಡಿರವರು ಎಂ ಶ್ರೀನಿವಾಸಪ್ಪ ಬಿನ್ ಮುನಿವೆಂಕಟಪ್ಪರವರ ಪರ ಒಲವು ತೋರಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಎಲ್ಲ ನಿರ್ದೇಶಕರು ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಹಂಗೆ ಕೊಡಲ್ಲ.
ಎಲೆಕ್ಷನ್ ಆಫೀಸರ್ ಕೊಡು.
ನೋಟಿಸ್ ಆಗಿ ಏನ್ ಕೊಟ್ಟಿದ್ರೆ ಅದರಂತೆ ತೀರ್ಮಾನ.
ಹಂಗೇನಾದ್ರು ಇದ್ರೆ ಓದೋಣ. ಈಗ ಇನ್ನೂ ಒಂದು ಬರೀ ಮೂರು ಮೀಟಿಂಗ್ ಆಗು ಅದು 9 ಮೆಜಾರಿಟಿ ಬಂದಿಲ್ಲ ಅಂತ ಬರೀ. ಮೂರು ಮೀಟಿಂಗ್ ಆಗು.
ಮೂರ್ ಮೀಟಿಂಗ್ ಆಗಿ ಯಾಕೆ ನೀವು ಕೋರ್ಟ್ ಆದೇಶ ತಕ್ಕ ಬಂದಿರೋದು ನೀನು? ಮೂರ್ ಮೀಟಿಂಗ್ ಎಲ್ಲಿ ತಕ ಬಂದಿದ್ದೆ ನೀನು ನೋಟಿಸ್?
ಹೌದು, ನಾನು ಅದನ್ನ ಹೇಳ್ತಾ ಇರೋದು. ಮೂರು ಕೋರ್ಟ್ ಆದೇಶ ಹಂಗಿರೋದು.
ಕೋರ್ಟ್ ಆದೇಶನಾಗ ನೀನೇನ್ ತಂದಿದ್ದು ಅದರಂತೆ 2/3 ಮೆಜಾರಿಟಿ ಮೇಲೆ ನಾವು ಮೀಟಿಂಗ್ ಕರೆದಿರೋದು.
ಅಯ್ಯೋ ನೋಡಯ್ಯ, ಅದು ಒಪ್ಪಕ್ಕಾಗಲ್ಲ ನಾನು. ನೀನು ಹೇಳ್ಕೊಂಡ್ರು ನಾನು ಹೇಳಲ್ಲ.
ನಾವ್ ಹೇಳಕ್ಕಾಗಲ್ಲ ಅಂತಂದ್ರೆ ನಾನು ಅದ್ರ 2/3 ಮೆಜಾರಿಟಿ ಇಲ್ಲದ್ದು ಅಂತೇಳಿ ಸಿಗ್ನೇಚರ್ ಹಾಕಕ್ಕಾಗಲ್ಲ.
ಹ್ಞೂ, ಬೇಡ ಬಿಡು, ನಮ್ಗೆ ಅಷ್ಟೇ ಸಾಕು.
ಮೂರಲ್ಲಿ ಇಲ್ಲ ಅಂತ ಬರೀ ಹಾಕ್ತೀವಿ.
ಮೂರಲ್ಲಿ ಅಂತಂದ್ರೆ ಕೋರ್ಟ್ ಆದೇಶ ಮೊದಲು ಇದ್ದಿದ್ರೆ ಅದು ಆಗ್ಬೋದಾಗಿತ್ತು.
ಇವಾಗ ನಾವು ಮಾಡಿದಾಗೂ ಏಳೆ ಸರ್, ಅವ್ರು ಮಾಡಿದಾಗೂ ಎರಡನೇ ಸೈನ್ ಹಾಕಿನೂ ಏಳೆ, ಇವತ್ತು ಏಳೆ.
ಮೂರು ಸಲ ಹೇಳಿ ಹೇಳೇ ಬಿಡು.
ಹಾ.
ಮೂರು ಸರಿ ಹೇಳೋದಲ್ಲ ಪ್ರಶ್ನೆ ಅಲ್ಲದು. ಕೋರ್ಟ್ ಆದೇಶ ನೀವು ತಂದಿರೋದು, ಆರು ಜನ ಮನವಿ ಪತ್ರದಾಗ ಸೈನ್ ಹಾಕಿರೋದು ನೀವು.
ನೀನ್ ಹೋಗಿರೋದು ತಂದಿರೋದು ನಾವ. ನೀನು ಹೈಕೋರ್ಟ್ ವರ್ಕು ನೀನು ಹೋಗ್ದಿರಿದ್ರೆ ನಮ್ಗೇನ್ ಪಂಗಿತ್ತು?
ಅದರಂತೆ ನಾನು ಕೇಳ್ತಾ ಇರೋದು. ನೀನ್ ಡೈರಿದಾಗ ಯಾವಾಗ ಕುಂತ್ಕೊಂಡು ನೋಟಿಸ್ ಮಾಡಿದೆ ಅವತ್ತು ನಾನು ಹೋಗಿದ್ದು.
ಇವಾಗ ಏನು ಡಿ ಆರ್
ಅದ್ರ ಮೇಲೆ ಅಲ್ಲಿ ಹೋಗಿದ್ದು. ನೀನು ಡೈರೆಕ್ಟರ್ ಆಗಿರೋರು ನೋಟಿಸ್ ತಂದು ಕೊಡೋದು ಎಲ್ಲಿ ಕೊಡ್ಬೇಕಾಗಿತ್ತು ನೀನು?
ಕೇಳ ಇಲ್ಲೇ, ಡಿ ಆರ್ ಮೂರನೇ ಎರಡನೇ ಮೀಟಿಂಗ್ ಕರೀರ ಅಂತ ನೋಟಿಸ್ ಕೊಟ್ಟಿದ್ದಕ್ಕೆ ನಾವು ಅಲ್ಲಿ ಬರ್ಸಿದ್ದು.
ಅಲ್ಲಪ್ಪ, ನಾವು ನೀವು 40 ವರ್ಷ ಅನುಭವಿಗಳಿಕ ನಾವ್ 7 ವರ್ಷ ದೊಡ್ಡವರಲ್ಲ.
ಅದಕ್ಕೆ ಹೇಳ್ತಾ ಇರೋದು ನಾನು.
ನೀನು ಡಿ ಆರ್ ನೋಟಿಸ್ ತಕೊಂಬಂದು ಆಫೀಸಾಗ ಸಿಇಒ ಕೊಡ್ಬೇಕಾಗಿತ್ತು.
ಆಫೀಸಾಗ ಈ ಅಮ್ಮನ್ ಇರ್ಬೇಕಲ್ಲ ಆಫೀಸಾಗ.
ಬಂದಾಗ ಬರ್ಬೇಕಾಗಿತ್ತು ನೀನು.
ಇಲ್ಲ, ತುರ್ತಿತ್ತು ನಮ್ಗೆ.
ಅದಕ್ಕೆ ನೀನು ಯಾವಾಗ ನೋಟಿಸ್ ತಕೊಂಬಂದ್ರೆ ಅದ್ರಾಗ ಎಲ್ಲೋ
ಸ್ವಿಚ್ ಆಫ್
ತುರ್ತು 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 ಮೀಟಿಂಗು ಇದು.
ಕುಂದ್ರಿಸ್ಕೊಂಡು ನೋಟಿಸ್ ಮಾಡಕ್ ಆಗ್ತದ?
ನೀನ್ ಹಂಗಾದ್ರೆ ಯಾಕೆ ಮಾಡಿದೆ? ಹಿಂದೆ ಇನ್ನೂ ಒಂದ್ ಡೇಟ್ ಇರ್ಬೇಕಾಗಿತ್ತು, ಹಿಂದಕ್ಕೆ ಇನ್ನೂ ಒಂದ್ ದಿನ ಇರ್ಬೇಕಾಗಿತ್ತು. ನೀನ್ ಯಾಕೆ ಮಾಡಿಸಿದೆ?
ನೀನ್ 27 ನೋಟಿಸ್ ಕೊಟ್ಕೊಂಡಿದ್ದೆ, ಡೈರಿದಾಗ ಕುಂತ್ಕೊಂಡು 29 ಸಭೆ ಮಾಡಿದ್ದೆ.
ಹ್ಞೂ, ನೋಡಿದ್ದೆ ನೀನು. 3 ದಿನ ಲೆಕ್ಕ ಕೊಟ್ಟಿದ್ದ ಅವತ್ತು ಒಂದಿನ ಸಾಲದಿರೋ ಬಂತು. ಇದು ಅಷ್ಟೇ, ಇದು ಒಂದಿನ ಸಾಲದಿರೋ ಬಂತು. ತುರ್ತು ಮೀಟಿಂಗ್ ಅಂದಾಗ ಅವೆಲ್ಲ ಅಷ್ಟೇ. ನೀನು ಹೈಕೋರ್ಟ್ ಹೋದೋ ನೀನು, ಹೈಕೋರ್ಟ್ ತರ್ಸಿರೋ ನೀನು ಅಷ್ಟು.
ನಾನು ಹೋಗಿರೋದು ನಿಜ.
ನಾವು ತಂದಿರೋದು ನಿಜಾನೇ.
ನೀನು ನೀನು ಡಿ ಆರ್ ಕೊಡ್ಬೇಕಾಗಿ ಅಲ್ಲಲ್ಲ, ಡಿ ಆರ್ ಅವತ್ತು ಮಾಡಿದ್ದು, ಅದನ್ನ ಲಂಡಿ ಕೆಲಸ ಮಾಡಿದ್ದು.
ನೀನ್ ತಂದು ಯಾಕೆ ಕೊಟ್ಟೆ ಅಂದ್ರೆ ನೀನು ಅದು ಮಾಡಿದ್ದು ನೋಡಯ್ಯ.
ಸಿಇಒ ಪೋಸ್ಟ್ ಮಾಡ್ಬೇಕಾಗಿತ್ತು ಸರ್. ಒಬ್ಬ ಡೈರೆಕ್ಟರ್ ಕೊಡ್ಬೇಕು, ನೋಟಿಸ್ ಕೊಡುವಂತ ಪರಿಸ್ಥಿತಿ ಏನ್ಕಿತ್ತು?
ನೀನು ಯಾ ಕೆಲಸ ಇವಾಗ ಅಂದಲ್ಲ, ಆ ಕೆಲಸ ಮಾಡಿದ್ದು ನೀನು.
ಅಧ್ಯಕ್ಷನಾಗಿದ್ದು ನಾನು ಅವತ್ತಿದ್ದೆ ಟೇಬಲ್ಗ. ಡಿ ಆರ್ ಮುಂದೆ ನಾನು ಕುಂತಿದ್ದೆ, ನನ್ ಕೊಟ್ಟಿಲ್ಲ ನೋಟಿಸು, ಸರಿ ಇಲ್ಲ ಅಂತೇಳಿ
ಮಾತಾಡ್ತೀಯ ಅಂತ ಹೇಳಿದ. ರಾತ್ರಿ ರಾತ್ರಿ ಹೋಗ್ಬಿಟ್ಟು ಇವನ ಹತ್ರ ಬರ್ಸ್ಕೊಂಡ್ ಬರ್ಬೋದಾ ಹೇಳ?
ಅದು ಆಯ್ಕಾರ ಅಂತೇಳಿ ಮೀಟಿಂಗ್ ಕರೆದ್ಬಿಟ್ಟು ಅವ್ರು ಬೆಳಗ್ಗೆ ಬರ್ದಿದ್ರೆ ಯಾರು ರಿಸ್ಕ್ ಇಲ್ದಿರೋದು.
ಮೀಟಿಂಗ್ ಲಂಡಿ ಕೆಲಸ.
ಈ ಥರ ನಮ್ಮ ಅಧ್ಯಕ್ಷರ ಪವರ್ ಎರಡು ಸಾರಿ ಸಿಗ್ನೇಚರ್ ಮಾಡೋದು ಅಂತೇಳಿ ಮೀಟಿಂಗ್ ಕರೆಸ್ಬಿಟ್ಟು ನೀನು ಬೆಳಿಗ್ಗೆನೇ.
ಸೂಪರ್ವೈಸರ್ ಹೇಳಿದ್ದು. ನಾನು ಮುಂದಕ್ಕೆ ಹೋಗಿದ್ದೆ, ಸೂಪರ್ವೈಸರ್ ತಮ್ಮ ಕುಂತ್ಕೊಂಡಿದ್ನು. ಆಮೇಲೆ ನಾನು ಹೋದ್ನೆ, ಸರ್ ಏನ್ ನಾಳೆ ಆಫೀಸಾಗ ಬಂದು ಸೈನ್ ಹಾಕ್ಬೇಕು ಅಂದೆ.
ನೀನು ಆ ಒಳಗ ಏನೇನ್ ಮಾಡ್ಕೊಂಡ್ ಬಂದಿದ್ದೆ ಅಂತ ಗೊತ್ತಿತ್ತು.
ಅಲ್ಲಲ್ಲ ಅಲ್ಲ, ಅದು ನಮ್ಗೆ ಗೊತ್ತಿಲ್ಲ.
ನಾನೇ ಯಂತ್ರ ಕಡೆ ಫೋನ್
ನೀವು ಎರಡು
ಓ ಓ
ಹಾಕ್ಸ್ಬಿಟ್ಟಿದ್ದೆ ಪ್ರೆಷರ್.
ಸಿಗ್ನೇಚರ್ ಹಾಕಿದಾಗ ಮೀಟಿಂಗ್ ಕರೆದು, ನೋಡಪ್ಪ ನಂಗೆ ಇದು ಈ ಥರ ಕಾಲಮಲ್ಲಿ ನಾನು ಇನ್ನೂ ಒಂದು ಸಿಗ್ನೇಚರ್ ಮಾಡ್ಬೋದು ಅಂತೇಳಿ ಮೀಟಿಂಗ್ ಕರೆದಿದ್ರೆ ಓಕೆ ಆಗಿತ್ತು.
ಯಾಕಂದ್ರೆ ಡೆಲಿಗೇಟ್ ನಾನ್ ತಗೊಂಡಿದ್ದೆ, ಅದಕ್ಕೆ ನಾನು ಪ್ರೆಷರ್ ಹಾಕಿದ್ದೆ. ನಾನ್ ಕೊಟ್ಟಿರೋದು ಬೇರೆ ವರ್ಕ,
ಓಕೆ, ಅದು ಆಯ್ಕೆ ಅಂತ
ನೀನು
ನೀನ್ ಪ್ರೆಷರ್
ಬರ್ದಿದ್ದಲ್ಲ ಹಂಗಾಗ.
ನೀನ್ ಯಾಕೆ ಕೊಟ್ಟೆ ಸೀನಾಪುರ್ಗೆ ಅಂತ ಜನಕ್ಕೆಲ್ಲ ಗೊತ್ತು.
ಹಾಕ್ಬೇಕಾಗಿತ್ತು.
ಸುಮ್ಮನೆ ಈಗ
ಅದು ಜನಕ್ಕೆ
ಅಣ್ಣ, ಇಷ್ಟೊತ್ತು ನೀವೇನು
ಬೇರೆ
ಗೊತ್ತಿರೋದೇ.
ಅಲ್ಲ, ಇಷ್ಟೊತ್ತು ಇದ್ರ ಬಗ್ಗೆ ಏನು ಮಾತಾಡಂಗಿಲ್ಲ.
ಮಾತಾಡೋದು ಬೇಡ. ಹಾ,
ಎರಡು ಸಿಗ್ನೇಚರ್ ಮಾಡಿದಾಗ ನಂಗೆ ಈ ಥರ ಐತಪ್ಪ, ಬೆಳಗ್ಗೆ ಮೀಟಿಂಗ್ ಕರೆದು ಬಿಟ್ಟು
ಮೀಟಿಂಗ್ ಕರೆದ್ಬಿಟ್ಟು ಅಂತ ಬರ್ದಿದ್ದು.
ಸೂಪರ್ವೈಸರ್ ಹೇಳಿದ್ನಂತಪ್ಪ ಮಾಡಿರೋದು ನಾನು
ಎಲ್ಲ ಕರೆದಿದ್ರೆ ಯಾರು ಕೇಳಿ ಸೂಪರ್ವೈಸರ್?
ಹೌದು,
ಸರ್ಸಾತ್ನ.
ಸೂಪರ್ವೈಸರ್ ಯಾರು ಕೇಳಿ?
ನಾನ್ ಬರಕ್ಕಿಲ್ಲ, ನಿನ್ನ ಅಧ್ಯಕ್ಷ ಚಾಲೆಂಜ್ ಏನ್ ಬೇಕಾದ್ರೂ
ನಿನ್ ಹಿಂದೆನೆ ಬಂದಿದ್ದು.
ನೀನೇ
ಮಾಡ್ಕ
ಹ್ಞೂ.
ಕರೆಸ್ಬಿಡೋಗ.
ಅಂತೇಳಿ ಹೇಳಿದ್ರಕ್ಕೂ ನಾನು ಮಾಡಿರೋದು ನಾನು ಅದನ್ನ.
ಸೂಪರ್ವೈಸರ್ ನೀನೇ ಕರೆಸಿದ್ರೆ ಸಾಕಾಗಿತ್ತಲ್ಲ.
ಬೈಲ ಐತಲ್ಲ, ಬೈಲ ಪ್ರಕಾರ.
ನೋಡಿ.
ರಾತ್ರಿ ಯಾವಾಗ ಯಾವಾಗ ಬರ್ತೀಯ?
ಹಾ, ಅದ್ರ ಹತ್ರ ಹೋಗ್ತೀನಿ.
ಸಾಕು ರಾತ್ರಿ. ಹ್ಞೂ, ಹಂಗ.
ನೀನ್ ಡೈರಿ ತಕೊಂಡ್ರೆ ಮಾಡಿಸ್ಕೊಂಡಲ್ಲ ಹಂಗೆ.
ಹ್ಞೂ, ನಾನೇನು ಕಳ್ತಾನಲ್ಲ ನಿನ್ನಂಗೆ.
ಇನ್ನು ಕಳ್ತಾನ ಆದ್ರೆ ಇನ್ನೇನ್ ಡೈರಿ ತಕೊಂಡ್ರೆ ಮಾಡಿದ್ರ?
ಡೈರಿನಾಗ.
ಮೀಟಿಂಗ್ ಬಂದಿದ್ರೆ ಮೀಟಿಂಗ್ ಏನೋ ಒಂದು ತೀರ್ಮಾನ.
ಅವರು ಬೇಡ ಅಂತೇಳಿ ಹೇಳ್ತಿದ್ದಾರೆ. ನಾವು ಕರೆದಿರೋದು 2/3 ಮೆಜಾರಿಟಿ ಇರ್ಬೇಕು ಅಂತ. ಅವರು ಅದನ್ನ ಬರೀ ಕುಡ್ದು ಅಂತ ಹೇಳಿ ಹೇಳ್ತಿದ್ದಾರೆ. ಆದ್ರೆ ಈಗ ನಾನು ಅದು ಬರೀದಿರ ನಾನು ಸಿಗ್ನೇಚರ್ ಹಾಕಕ್ಕಾಗಲ್ಲ ರೆಸಲ್ಯೂಷನ್. ಆದ್ರಿಂದ AR DR ನೀವು ಕರ್ಸ್ಕೊಂಡ್ರಿ.
ನಾವು ಕರ್ಸಕ್ಕಾಗತ್ತ ಅವ್ರನ್ನ? AR DR ನಾವು ಕರ್ಸಕ್ಕಾಗಲ್ಲ.
ಅಲ್ಲ, ನಾವೇ ಕರೆಸ್ತೀವಿ.
ಆಯ್ತು.
ನೀವು ಬರ್ರಿ ನಾಳೆ.
ಎಲ್ಲಿಗೆ?
ಬಂದ್ಬಿಟ್ಟು.
ನಾಳೆ ಅಲ್ಲ, ಭಾನುವಾರ, ಸೋಮವಾರ. ನಾಳೆ ಎಲ್ಲ
ಎಲ್ಲಿಗೆ?
ಸೋಮವಾರ, ಸೋಮವಾರ ನೀವು ಬಂದ್ಬಿಟ್ಟು, ಇಲ್ಲ ನೀವೇ ತಗೊಂಡು ಹೋಗ್ರಿ ಬೇಕಂತಂದ್ರೆ.
ನಾವು ನಿಮ್ ರೆಸೊಲ್ಯೂಷನ್ ಕೊಟ್ಟಿದ್ವಾ?
ಅಲ್ಲ, ಹೇಳೋದ್ ಕೇಳ್ರಿ.
ಇಲ್ಲ ಇಲ್ಲ, ನಮಗ್ ನಂಬಿಕಿಲ್ಲ, ಆಯಮ್ಮನು ನಂಬಿಕಿಲ್ಲ, ಇವರು ನಂಬಿಕಿಲ್ಲ, ತಗೊಂಡೋಗಿ.
ರೆಸೊಲ್ಯೂಷನ್ ಬುಕ್ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಸಾರ್, ನಾನ್ ಹೇಳೋದ್ ಕೇಳ್ರಿ. ನಿಮ್ಮ ಮೇಲೆ ನಾವು ನಂಬಿಕೆ ಇಟ್ಟಿದ್ವಿ.
ನನಗ್ ಬೇಡ.
ಈಗ ಅವ್ರ ನಂಬಿಕೆ ಇಲ್ದಾಗ ನಾವು ಫೋಟೋ ತಗಂತೀವಿ
ಒಂದ್ ನಿಮಿಷ ಕೇಳಿ, ನಾವ್ ಆ ಜವಾಬ್ದಾರಿ ತಗೊಳಕ್ಕಾಗಲ್ಲ.
ಈಗ
ಒಂದು ಅದ್ ಹ್ಯಾಂಡ್ ಓವರ್ ಬಂದ್ಬಿಟ್ಟು ಒಂದ್ ಸೆಕ್ರೆಟರಿ ಹ್ಯಾಂಡ್ ಓವರ್.
ಸರ್. ಒಂದ್ ನಿಮಿಷ ಕೇಳ್ಬಿಡ್ರಿ, ನಾನು ಹೇಳೋದು ಕ್ಲಿಯರ್ ಆಗಿ ಕೇಳ್ಬಿಡ್ರಿ.
ಇವಾಗ ಒಂದ್ ಕೆಲಸ ಮಾಡ್ರಿ.
ಈಗ ಅವ್ರು ಬೇಡ ಅಂತ ಹೇಳ್ತಿದ್ದಾರೆ. ನಾವು ಒಂದು ಫೋಟೋಗಳು ತಗಂತೀವಿ, ನಿನ್ ಕಷ್ಟ ಇದಾದ್ರೆ ಅದನ್ನ. ಅರ್ಥ ಆಯ್ತಾ? ಬುಕ್ಸ್ ನಿಮ್ಮ ಹತ್ರ ಇರ್ಲಿ, AR DR ಬರ್ಲಿ.
ನೀವೆಲ್ಲ ಬೇಡ. ನೀವು ನಮ್ಮ ಹತ್ರ ಬುಕ್ಸ್ ಕೊಡೋ ಅವಶ್ಯಕತೆ ಇಲ್ಲ. ಅದು ಕೊಡ್ಲೂಬಾರ್ದು, ತಪ್ಪಾಗುತ್ತೆ, ತಪ್ಪಾಗುತ್ತೆ.
ತಪ್ಪಾಗಿತ್ತಂತೆ. ಇವಾಗ ಅದ್ರ 2/3 ಮೆಜಾರಿಟಿ ಇಲ್ಲ ಅಂತೇಳಿ ಬರೀ ಕೊಡೋದು, ಸಭೆನೂ ಮುಕ್ತಾಯನೂ ಹಾಕ್ಕೊಡ್ದು ಹೆಂಗೆ? ಇವಾಗ ನಿನ್ಗೆ ನಾವು ನೋಟಿಸ್ ಕೊಟ್ಟಿಲ್ಲ.
ಆಯ್ತು, ಮೂರ್ ಸಭೆಯಲ್ಲೂ
ನೀವು ಯಾವ್ದೋ
ಇದ್ರಲ್ಲಿ
ಇಲ್ಲ ಅಂದ್ರೆ
17ನೇ ತಾರೀಕು ಕರೆದಿರೋ ಮೀಟಿಂಗ್ ಆಗ ಅಲ್ಲ ಸರ್,
ಇರೋ ಹೃದಯ ಉಂಡು ಸರ್, ಒಂದು ನಿಮಿಷ. ಇದ್ರಲ್ಲಿ ಮೂರು ಮೀಟಿಂಗು ಮನುಷ್ಯನಾಗಿದ್ದಿಲ್ಲ.
ಮೂರ್ ಮೀಟಿಂಗ್ ಏನಿಲ್ಲ, 17ನೇ ತಾರೀಕು ಮೀಟಿಂಗ್ ಕರೆದಿರೋದು.
ಅಲ್ಲ, ನೀವು ಇವಾಗ ಬರ್ದಿದ್ದು.
ಅದು ಬಿಡಪ್ಪ, ನೀನ್ ಅವೆಲ್ಲ ಅದು ಕತೆ ಹೇಳ್ಬೇಡ. ಆಗೋಗಿರೋ ಕತೆ ಬಿಟ್ಟಾಕೋ.
ಅದು
ಮೀಟಿಂಗ್ಗಳ ಬಗ್ಗೆ ಪ್ರಸ್ತಾಪ ಮಾಡಿರೋದು ನಿಜ. ಮೀಟಿಂಗ್ ಅದು ವಿಷಯ ಗೊತ್ತಾಗ್ಬೇಕಲ್ಲ, ಯಾರಾದ್ರೂ ಓದಿದ್ರೆ ಹಿಂಗ್ ಹಿಂಗಾಗಿದೆ ಅಂತ ಗೊತ್ತಾಗ್ಬೇಕು, ಏನಕ್ಕೆ ಮೀಟಿಂಗ್ ಕರೆದಿದ್ದಾರೆ ಅಂತ.
ಗೊತ್ತಾಗ್ಬೇಕಲ್ಲ.
ಅದಕ್ಕೆ ನಾವು ಹೇಳ್ತಾ ಇರೋದು.
ಅದ್ರ ಮೇಲೆ ಮೂರನೇ ಮೀಟಿಂಗ್ ಕರೆದಿರೋದು. ಆ ಮೀಟಿಂಗ್ ನೀನ್ ಕೊಟ್ಟಿರೋ ಆದೇಶದ ಮೇಲೆನೆ ನಾವು ಕರೆದ್ಬಿಟ್ಟು ನಾವೇನ್ ನೀನ್ ಕೊಟ್ಟಿರೋ
ಇವಾಗ ಆಯ್ತಯ್ಯ, ನಾನು ಕೊಟ್ಟಿದ್ದು ಆದೇಶದ ಮೇಲೆ ನೀನ್ ಕರೆದಿದ್ಯಾ?
ಕರೆದಿದ್ದೆ. 2/3 ಮೆಜಾರಿಟಿ ಇರ್ಬೇಕು ಅಂತೇಳಿ ನಿನ್ ಕೋರ್ಟ್ ಆದೇಶ ತಂದಿದೀಯಾ.
ಇಲ್ಲಿ ಕೇಳ, ಇಲ್ಲಿ ತಪ್ಪಾಗ್ಯದ, ನೀನ್ ಎತ್ಕೊಂಡೋಗ ಅಲ್ಲಿ ಕೊಡು, ನಮ್ದೇನೊಂದು ತಪ್ಪಿದ್ರೆ ಒಡೆದು ಬಿಸಾಕ್ತಾರೆ. ಇಲ್ಲ ಮೂರು ಮೀಟಿಂಗ್ ಅಲ್ಲೂ 2/3 ಬಂದಿಲ್ಲ ಅಂತ ಹೇಳಿ ಬರೆದು ಎಲ್ಲ ಸೈನ್ ಹಾಕೋಣ. ಯಾರ್ದಾದ್ರ ಅದು ಹಾಕೊಂಡು ಬರೀ.
ಮೂರ್ ಮೀಟಿಂಗ್ ಆಗದೆ ಯಾಕೆ ಬರೀಬೇಕು? ಇವತ್ತು ಮೂರನೇ ಮೀಟಿಂಗ್ ಕರೆದಿರೋದು ಅದ್ರದ್ದು ವಿಷಯನೇ ಬರಬೇಕು. ಮೂರನೇ ಮೀಟಿಂಗ್ ಯಾಕೆ ಬರೀಬೇಕು?
ಮೂರನೇ ಮೀಟಿಂಗ್ ಕರಿಬೇಕಾದ್ರೂ ಎರಡನೇದು ಇಲ್ದಿದ್ದಕ್ಕೆ ಕರೆದಿರೋದು.
ಎರಡು ಮೀಟಿಂಗ್ ಅಲ್ಲಿ 2/3 ಇಲ್ದಿದ್ದಕ್ಕೆ ಕರೆದಿರೋದು.
ನಮ್ದೇನ್ ಕ್ವಾಶ್ ಆಗಿಲ್ಲ, ಎರಡನೇ ಡೆಲಿಗೇಟ್ ಕ್ವಾಶ್ ಆಗಿರೋದು.
ನಿಮ್ದು ಆಗಿಲ್ಲ. ಹೌದೌದು, ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ. ಎರಡು ಮೂರು.
ಕೋರ್ಟ್ ಆದೇಶ ನಮ್ಮ ಹತ್ರನೂ ಇದೆ.
ತಿರ್ಗಿ ಯಾಕೆ ಹೇಳ್ತೀಯ?
ನಮ್ದೇನ್ ಫಸ್ಟ್ ಮೀಟಿಂಗ್ ಏನ್ ಕ್ವಾಶ್ ಆಗಿಲ್ಲ.
ಈಗ ನೀವೇನ್ ತೀರ್ಮಾನ ಮಾಡ್ಬೇಕು ಮಾಡ್ಕೊಂಡು
ಮ್ಯಾನೇಜರು ಓದಿದ್ದಾರೆ ಅದನ್ನ.
ಕ್ವಾಶ್ ಆಗೋಲ್ಲ ಅಂದ್ರೆ ಏನ್ ಬೇಕು ಇವೆಲ್ಲ ರಾಮಾಯಣ?
ಸಾಯಂಕಾಲ ಬರೋಣ ಅಷ್ಟೇ.
ಈಗ ಭಾಷೆ ಆಗಿಲ್ಲ ಅಂತಂದ್ರೆ ಮೀಟಿಂಗ್ ಯಾಕೆ ಮಾಡಿದ್ದೀವಿ ಈಗ?
ಹುಷಾರ್, ನಾನು ಬರ್ತೀನಿ, ನನ್ ಟೈಮ್ ಆಯ್ತು.
ಯಾರ ಕೋರ್ಟ್ ಆದೇಶ ನೀವು ಸೈನ್
ಅದ್ರ ಪ್ರಕಾರ ಏನು ಹೋಗ್ಬೇಕು.
ಬರ್ತೀನ ಬನ್ನಿ, ಟೈಮ್ ಆಯ್ತು, ದುಡ್ಡು ಹಾಕ್ಬೇಕು ನಾನು.
ಹಾಕಿ ಕೊಟ್ಟಲ್ಲ, ಅದು ತಪ್ಪು ಮಾಡಿದ್ ಇಲ್ಲ ಸರ್. ಬರ್ಬೇಕಂದ್ರೆ ತೀರ್ಮಾನ ಆಗಂತ ಆಗಲ್ಲ ಸರ್.
ಫೋನ್ ಮೇಲೆ ಫೋನ್.
ತೀರ್ಮಾನ ಆಗ್ಬೇಕು ಆಗ್ಬೇಕು ಬರ್ರಿ ನೀವು.
ಅಲ್ಲ, ನೀವು ತೀರ್ಮಾನ ಮಾಡ್ಕೊಂಡು ಮುಗಿಸ್ಕೊಳ್ಳಿ.
ಹಂಗಿಲ್ಲ, ನೀವು ಇರ್ಬೇಕು. ಯಾಕಂದ್ರೆ ಸಿಗ್ನೇಚರ್ ಆಗದೆ ನಾವು ಕಳಿಸ್ಬೋದಾಗಿತ್ತು.
ನೀವು ಸಂಜೆವರೆಗೂ ಮಾಡ್ಕೊಂಡು ಕುತ್ಕೊಂಡ್ರೆ ನಾನು ದಯವಿಟ್ಟು ಕುತ್ಕೊಳಕ್ಕಾಗಲ್ಲ. ನಾನು ಬೆಳಗ್ಗೆ ಬಂದು ಇಷ್ಟೊತ್ತು ಕೂತಿರೋದೇ ಜಾಸ್ತಿ.
ಸಿಗ್ನೇಚರ್ ಮಾಡದೇ ಇರೋ ಹೋದ್ರೆ, ಸಿಗ್ನೇಚರ್ ಮಾಡದೇ ಇರೋ ಹೋಗಿದ್ರೆ ನಾನು ಏನು ಮಾತಾಡ್ತಾ ಇಲ್ಲ.
ನನಗೆ ಫೋನ್ಗಳು ಬರ್ತಾ ಇದೆ.
ಸಿಗ್ನೇಚರ್ ಮಾಡಿರೋದ್ರಿಂದ ನೀವು ದಯವಿಟ್ಟು ಕೂತ್ಕೊಳ್ಬೇಕು.
ಸಿಗ್ನೇಚರ್ ಆಗಿ.
ಇನ್ನು ಜಾಸ್ತಿ ಹೊತ್ತು ಕುತ್ಕೊಳಕ್ಕಾಗಲ್ಲ ನೋಡಿ, 2:30 ಈಗಾಗ್ಲೇ.
ನೀವು ಸುಮ್ಮನೆ ಇರಿಸಿನಣ್ಣ, ಯಾರು ಮಾತಾಡ್ಬೇಡ್ರಿ ನೀವು.
ನಾನು ಹೋಗೋಷ್ಟ್ರಲ್ಲಿ ಇನ್ನೊಂದು ಅರ್ಧ ಮುಕ್ಕಾಲ್ ಗಂಟೆ ಬೇಕಾಗತ್ತೆ. ಹೋಗ್ಬಿಟ್ಟು ನಾನು ದುಡ್ಡು ಹಾಕ್ಬೇಕು, ಇಲ್ಲ ಅಂತಂದ್ರೆ MPCS ಬಿಲ್.
ಈಗ.
ನಮಗೆ ಕೋರ್ಟಿಂದ ಬಂದಿರೋದು, ಇವರು ನಮ್ಮ ಸಂಘದ ನಿರ್ದೇಶಕರಾದ ಮುನಿನಾರಾಯಣಪ್ಪನವರು 12/5/2025ಕ್ಕೆ ಮನವಿ ಪತ್ರ ಕೊಟ್ಟಿರ್ತಾರೆ. ಕೋರ್ಟ್ ಆದೇಶ ಬಂದಿದೆ, ಈ ಥರ ಸಭೆಯನ್ನು ಮಾಡಬೇಕು ಅಂತ, ತುರ್ತು ಸಭೆ ಮಾಡಬೇಕು ಅಂತ ನೋಟಿಸ್ ಕೊಟ್ಟಿರ್ತಾರೆ. ಅದರಂತೆ ಇವತ್ತು ಸಭೆ ಮಾಡಲಾಗಿದೆ.
ಸಭೆಯಲ್ಲಿ ಏನೇನು ನಿರ್ಣಯ ಆಯ್ತು ಮೇಡಮ್? ಏನೋ ಎಷ್ಟೆಷ್ಟು ಮೆಜಾರಿಟಿ ಬಂತು ಥರ್ಡ್?
ಅದೇ ಸಭೆಯಲ್ಲಿ ಎಲ್ಲ ನಿರ್ದೇಶಕರು ಹಾಜರಾಗಿರ್ತಾರೆ. ಆದರೆ ಅದರಲ್ಲಿ ಇಬ್ಬರು ಡೆಲಿಗೇಷನ್ ಆಗಿ ಆಯ್ಕೆ ಮಾಡಲಾಗಿರುತ್ತದೆ. ಇಬ್ಬರಿಗೂ ಒಬ್ಬರ ಶ್ರೀನಿವಾಸಪ್ಪ ಸಣ್ಣಪ್ಪ ಮುನಿವೆಂಕಟಪ್ಪಗೆ 6 ಮತಗಳು ಬಂದಿರುತ್ತೆ. ಮುನಿನಾರಾಯಣಪ್ಪ ಸಣ್ಣ ಮುನಿವೀರಪ್ಪ ಅವರಿಗೆ 7 ಮತಗಳು ಬಂದಿರುತ್ತೆ. ಅದರ ಪ್ರಕಾರ
ಬ್ಯಾಂಕ್ ಮ್ಯಾನೇಜರ್.
ಮ್ಯಾನೇಜರ್ ಬ್ಯಾಂಕ್ ವ್ಯವಸ್ಥಾಪಕರು ಸೇರಿ 7 ಮತಗಳು ಮುನಿನಾರಾಯಣಪ್ಪ ಅವರಿಗೆ ಬಂದಿರುತ್ತೆ.
ಈಗ ಮೆಜಾರಿಟಿ ಇತ್ತಾ ಮೇಡಮ್? ಒಂದು ಟೂ ಥರ್ಡ್ ಮಾಡಿದ್ದು ಮೆಜಾರಿಟಿ ಇತ್ತಾ?
ಇಲ್ಲ, ಇದಕ್ಕೆ ಮೆಜಾರಿಟಿ ಅದೇ 2/3 ಮೆಜಾರಿಟಿ ಇಲ್ಲದ ಕಾರಣದಿಂದನೇ ಸಹಕಾರ ಸಂಘ ಉಪನಿಬಂಧಕರ ಗಮನಕ್ಕೆ ತರಬೇಕೆಂದು ನಿರ್ದೇಶಿತ ಇದಾಗಿದೆ, ತೀರ್ಮಾನ ಆಗಿದೆ.
ಹಾಂ, ಓಕೆ.